ನೋಡಿ, ವಿಜಯಪುರ ನಗರದ ರೈಲ್ವೆ ಕ್ರಾಸಿಂಗ್, ವಜ್ರ ಹನುಮಾನ ಕ್ರಾಸಿಂಗ್ ಹತ್ತಿಲಿ ಇದು ಏನು ಗೇಟ್ ಇದೆ, ಗೇಟ್ ಬಂದಾಗ್ಯದನ್ರಿ? ಗೇಟ್ ಹಾಂ, ಓ ಸರ್, ಗೇಟ್ ಗೇಟ್ ಬಂದಾಗ್ಯದ, ಗೇಟ್ ಗೇಟ್ ಬಂದಾಗ್ಯದ ನೋಡಿ.
ಆಟೋ ಹೊಡ್ಕೊಂಡು ಹೋಗ್ಯಾರ್ರಿ.
ಇಲ್ಲಿ ಟ್ರೈನ್ ಬಂತು, ಟ್ರೈನ್ ಬಂದಾಗಿದೆ. ಆದ್ರೆ ಈ ಗೇಟ್ ಕೆಟ್ಟಿದ್ರ ಸಲುವಾಗಿ ಸಂಪೂರ್ಣ ಇದು ಇದು ಟೋಟಲ್ ಬಂದ್ ಮಾಡಿಬಿಟ್ಟಿದ್ದಾರೆ. ಬೆಳಿಗ್ಗೆ ಎಷ್ಟು ಸರ್, ಎಷ್ಟು ಗಂಟೆಗೆ ಆಗ್ಯದ?
ಅಲ್ಲಿ ಅದಾರ ನೋಡ್ರಿ ಅಲ್ಲಿ ಗಡ್ಮನಗಳು.
ಓ ಬರ್ಲಿ ಬರ್ರಿ, ಮಾತಾಡ್ ಬರ್ರಿ ಸರ್. ಇದು ಇದು ಪೂರ ಬಂದನ್ರಿ ಈಗ? ಯಾವಾಗ ರೀ? ಅಲ್ಲ, ಯಾವಾಗಲಿಂದ ಯಾವಾಗಲಿಂದ ಹೋಗ್ಯದ್ರಿ ಇದು? ಪೌಣೆ ಆರ್ಲಿಂದ ಪೌಣೆ ಆರ್ಲಿಂದ ಇಲ್ಲಿ ವಜ್ರ ಹನುಮಾನ ಏನು ರೈಲ್ವೆ ಕ್ರಾಸಿಂಗ್ ಇದೆ, ಪೂರ ಗೇಟ್ ಬಂದ ನೋಡಿ. ಈ ಟೈಪ್ ನಾವು ಅದಕ್ಕೆ ಇದನ್ನು ಫ್ಲೈಓವರ್ ಮಾಡಬೇಕು ಅಂಥೇಳಿ ನಾವು ಎರಡು ಮೂರು ವರ್ಷ ನಾಲ್ಕು ವರ್ಷದಿಂದ ಇಲ್ಲಿಯ ವಿಜಯಪುರದ ಜನಪ್ರತಿನಿಧಿಗಳಿಗೆ, ಉಸ್ತುವಾರಿ ಸಚಿವರಿಗೆ ಎಷ್ಟು ನಾವು ಸಾರ್ವಜನಿಕರು ಎಷ್ಟೊಂದು ಮನವಿ ಮಾಡಿಕೊಳ್ತಿದ್ರು, ಸಂಸದರಿಗೂ ಮನವಿ ಮಾಡಿಕೊಳ್ತಿದ್ರು. ಏನು ಎಷ್ಟು ಕೇರ್ಲೆಸ್ ಮಾಡ್ತಾ ಇದ್ದಾರೆ ಇವರಿಗೆಲ್ಲ, ಯಾಕೆ ಮತ ಹಾಕಿ ಆರಿಸ್ತಂದೀವಪ್ಪ ಅನ್ಸ್ಲತ್ತದ. ಇಷ್ಟು ಅಯೋಗ್ಯ ಜನಪ್ರತಿನಿಧಿಗಳಿಗೆ ಇಲ್ಲಿ ತನ ಮತ ಹಾಕಿದ್ದೇ ದೊಡ್ಡ ತಪ್ಪು ಅನ್ಸ್ಲತ್ತದ. ಇದೊಂದು ಫ್ಲೈಓವರ್ ಮಾಡಬೇಕು, ಎಷ್ಟೊತ್ತಿದ್ರು ಇದು ಆಗಬೇಕು ಅನ್ನೋಂಥದ್ದು ಎಷ್ಟು ಸಾರ್ವಜನಿಕರು ನೋಡಿ. ಇದು ಗೇಟ್ ಬಂದೈತಿ, ಸಾರ್ವಜನಿಕರ ಇಷ್ಟು ಗೇಟ್ ಬಂದೈತಿ, ಎಲ್ಲ ಕೆಟ್ಟದ. ಇದು ಟೋಟಲ್ ಪರ್ಮನೆಂಟ್ ಬಂದ್ ಮಾಡಿದಾರ ನೋಡಿ. ಇಲ್ಲಿ ಬರೋದು ಎಲ್ಲ ವಾಪಸ್ ಹೋಗೋದು, ಬರೋದು ವಾಪಸ್ ಹೋಗಿ ಮತ್ತೆ ರಿಂಗ್ ರೋಡ್ಲಿಂದ ಹಿಂಗೆ ರೌಂಡ್ ಹಾಕೊಂಡು ಬರೋದು. ಸರ್, ಇದು ಇದು ಅನ್ಯಾಯ ಐತ್ರಿ. ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ಇದು?
ಆಗ್ಬೇಕು ಸರ್, ಆಗ್ಬೇಕು.
ಹಾಂ ಹಾಂ ಆಗ್ಬೇಕು ಆಗ್ಬಾರ್ದು ರೀ ಸರ್? ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
ಅವ್ರ ಮಾತು ಬರಲ್ಲ.
ಹಾಂ, ಅಲ್ಲಿ ನೋಡಿ, ಇದು ಬಂದು ಇದು ಇದು ಎಷ್ಟೊತ್ತಾದ್ರೂ ಬಂದಾಗಿ
ಆಗ್ಬೇಕ್ರಿ. ನಾವು ಈಗ ಬಂದೇವ್ರಿ ನೋಡಿಲ್ಲ.
ಆರೇನ ಅಟ್ ಆರಕ್ಕೆ ಬಂದಾಗ್ಯದನ್ರಿ ನೋಡಿ. ಹಿಂಗೆ ವಾಪಸ್ ವಾಪಸ್ ಹೋಗ್ತಾ ಇದಾರೆ ನೋಡಿ. ನೋಡಿ ಪಾಪ ಇಲ್ಲಿ ಬರ್ತಾರೆ, ಅಲ್ಲಿಂದ ಬರ್ತಾರೆ, ಬಂದ ಇಲ್ಲಿ ಗೇಟ್ ಬಂದಾಗ್ಯದನ ನೋಡಿ, ಮತ್ತೆ ವಾಪಸ್ ಹೋಗೋದು, ವಾಪಸ್ ಹೋಗಿ ಮತ್ತೆ ರಿಂಗ್ ರೋಡ್ಲಿಂದ ಹಿಂಗೆ ಕಡೆಗೆ ಹೋಗೋದು. ನಮ್ಮ ಬಿಜಾಪುರ ಸಾರ್ವಜನಿಕರನ್ನೆಲ್ಲರನ್ನು ಮೂರ್ಖರನ್ನಾಗಿ ಮಾಡಿದಾರ ಎಲ್ಲ ಉನ್ನತ ಅಧಿಕಾರಿ ವರ್ಗ, ಏನು ಜನಪ್ರತಿನಿಧಿಗಳು ನಮ್ಮ ಸಾರ್ವಜನಿಕರನ್ನೆಲ್ಲ ಮೂರ್ಖರನ್ನಾಗಿ ಮಾಡಿ ಎಷ್ಟು ಸಲ ನಾವು ಫ್ಲೈಓವರ್ ಮಾಡಬೇಕು? ಇದು ಅಲ್ಲಿ ರಿಂಗ್ ರೋಡ್ಲಿಂದ ಸೀದಾ ಫ್ಲೈಓವರ್ ಮಾಡಿ ಇಲ್ಲಿ ಈ ವಿಶೇಷ ಸರ್ಕಲ್ ಇಳಿಸಿಬಿಟ್ರೆ ಯಾರಿಗೂ ತೊಂದರೆ ಇಲ್ಲ ಅಂತೇಳಿ ನಾವು ಎಷ್ಟು ಸಾರಿ ಒಂದು ನಾಲ್ಕು ಸಾರಿ ಮನವಿ ಕೊಟ್ಟಿದ್ವಿ. ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಗರ ಶಾಸಕರು ಇವರೆಲ್ಲ ಮಣಗಿದ್ದಾರೆ. ಬರೇ ತಮ್ಮ ವೋಟ್ ಬ್ಯಾಂಕ್ ವೋಟ್ ಬ್ಯಾಂಕಿನ ಸಲುವಾಗಿ ಅವ್ರವ್ರ ಪ್ರದೇಶದೊಳಗೆ ಅಟ್ಟೆ ವೋಟ್ ಭದ್ರ ಮಾಡ್ಕೊಳ್ಳೋ ಸಲುವಾಗಿ ಮಾತ್ರ ಅವರು ಜೀವನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರ ಎಷ್ಟು ಕಷ್ಟ ಇದೆ, ಎಷ್ಟು ಅನಾನುಕೂಲ ಆಗ್ತಾ ಇದೆ, ಎಷ್ಟೊಂದು ತೊಂದರೆ ಆಗ್ತಾ ಇದೆ ಅಂದರೆ ಯಾರೊಬ್ರಿಗೆ ಗೊತ್ತಿಲ್ಲ. ಇಂಥ ಜನಪ್ರತಿನಿಧಿಗಳಿಗೆ ಯಾರು ಮತ ಹಾಕಬಾರ್ದು. ಇಂಥವ್ರನ್ನ ಪೂರ ಮನ್ಯಾಗ ಮಣಗಿಸ್ಬೇಕು ಇವ್ರನ್ನ. ಈಗ ಮುಂದಿನ ದಿನಮಾನದಲ್ಲಿ ಅದೇ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಇವ್ರು ಇವ್ರು ಏನು ನಿಸ್ ಸ್ವಾರ್ಥಿಗಳೇನದಾರಲ್ಲ ಜನಪ್ರತಿನಿಧಿಗಳು, ಈ ಸ್ವಾರ್ಥ ಜನಪ್ರತಿನಿಧಿಗಳಿಗೆ ತಕ್ಕ ಪಾಠ ಸಾರ್ವಜನಿಕರು ಕಲಿಸಲೇಬೇಕಾಗಿದೆ. ಇವತ್ತು ಇವು ಫ್ಲೈಓವರ್ ಮಾಡ್ಬೇಕಂತೇಳಿ ನಾಲ್ಕು ವರ್ಷದಿಂದ ನಾವು ಈಗ ಮನವಿ ಕೊಡ್ತಾ ಇದ್ವಿ. ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಅವ್ರಿಗೆ ಎಷ್ಟು ಸಲ ನಾವು ಹೇಳ್ತಾ ಇದ್ರು, ಅವ್ರಿಗೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಬರೀ ಒಂದು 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 ಲೆಟ್ರ್ ಕೊಡೋಕ್ಕಾಗಲತ್ತಿಲ್ಲ ನಗರ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ಅವ್ರ ಪಿ ಎಗಳಿಗೆ ಮಾತಾಡಿದ್ರೆ ಇಲ್ರಿ ಎಲ್ಲ ಬರ್ದಿಟ್ಟಿವ್ರಿ, ಬಂದು ಅವ್ರು ಸಹಿ ಮಾಡಿಲ್ರಿ,
ಇಲ್ಲ, ಇಲ್ಲಿ ಬರ್ರಿ ಅಂದ್ರೆ
ಬರ್ದಿಟ್ಟಿವ್ರಿ ಸಹಿ ಮಾಡಿಲ್ರಿ ಅಂತ ಹಿಂಗೆ ಹೇಳ್ತಾರೆ. ಓ ಸ ಸಾರ್ವಜನಿಕರೇ, ಇದು ಇದು ಇದೇನು ಫ್ಲೈಓವರ್ ಆಗಬೇಕು ಆಗಬಾರ್ದು ಹೇಳ್ರಿ?
ದಯವಿಟ್ಟು ಇಲ್ಲಿ ಬರ್ರಿ ಅಂತ ಹೇಳ್ರಿ. ಫ್ಲೈಓವರ್ ಕಂಪಲ್ಸರಿ ಆಗ್ಬೇಕು, ಇಲ್ಲಿ ಬರ್ರಿ ಅಂತ ಹೇಳ್ರಿ ಅವ್ರಿಗೆ. ಅಲ್ಲೇ ಕೂತ ನಾಟಕ ಮಾಡಬೇಡ ಅಂತ ಹೇಳ್ರಿ.
ಅಲ್ಲ ಏ ಅಲ್ಲ ನಾಟಕ ಕಂಪ್ನಿನೇ ಐತ್ರಿ ಅದ. ನಾಟಕ ಕಂಪ್ನಿಗೆ ಏನು ಎಲ್ಲರೂ ಮತ ಹಾಕ್ಲತ್ತಾರಲ್ಲ, ಇದು ದೊಡ್ಡ ಮೂರ್ಖತನ ಐತಿ. ಸಾರ್ವಜನಿಕರು ಇವರೇ ನಮಗೆ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ಬರಬಾರ್ದಿಲ್ಲ.
ಒಂದು ಬಿಡ್ತಾನೆ ಆರಕ್ಕೆ ಗೇಟ್ ಮುರಿದೋದು ಅಂತ ಹೇಳ್ರಿ.
ಏ ಹಿಂದೂ ಮನುಷ್ಯ ಅದಾನ ಅಂತೇಳಿ ಬರೀ ಅವ್ರಿಗೆ ಓಟ್ ಹಾಕೋದಾಗಬಾರ್ದು. ಇಲ್ಲಿ ಇಲ್ಲಿ ಪ್ರಾಮಾಣಿಕರ ಸ ಈ ಖರೆ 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 ಕೆಲಸ ಮಾಡೋರಿಗೆ ಮಾತ್ರ ಓಟ್ ಹಾಕಬೇಕು. ಸಾವಿರಾರು ಕೋಟಿಗಟ್ಟಲೆ ಗಳಿಸುವಂಥವ್ರಿಗೆ ಓಟ್ ಹಾಕಕ್ಕೆ ಹೋಗ್ಬೇಡ್ರಿ ಇವತ್ತಿನ ದಿವಸನಾಗ ಅಂತೇಳಿ ನಾವು ಸಾರ್ವಜನಿಕರಿಗೆ ಎಚ್ಚರಿಸ್ತಾ ಇತೀವಿ. ಅಲ್ರಿ, ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕ ಇದೊಂದು ಫ್ಲೈಓವರ್ ಮಾಡಬೇಕು ಅಂತೇಳಿ ಎಷ್ಟು ಸಲ ಯಾರಿಗೆ ಯಾರು ಇಲ್ಲ ಅಂದ್ರೆ ನೋಡ್ರಿ, ಇಲ್ಲಿ ಬಂದಾಗ್ಯದ ಇಲ್ಲ ವಾಪಸ್ ಹೋಗ್ಬಿಡ್ತಾರೆ ಎಲ್ಲರೂ. ಪಾಪ ಅಲ್ಲಿ ನೋಡ್ರಿ ಎಲ್ಲ ಬಂದು ಬಂದು ವಾಪಸ್ ಹೋಗೋದು. ಇಷ್ಟು ಬೇಜವಾಬ್ದಾರಿ ಇಲ್ಲಿ ಉನ್ನತ ಅಧಿಕಾರಿ ವರ್ಗ, ರೈಲ್ವೆ ಡಿಪಾರ್ಟ್ಮೆಂಟ ಪ್ಲಸ್ ಜನಪ್ರತಿನಿಧಿಗಳು, ಸಾರ್ವಜನಿಕರು ಇಷ್ಟೆಲ್ಲ ನಾವು ವರ್ಷ ಟ್ಯಾಕ್ಸ್ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ಟಿ ಕಟ್ಟಿ ಇಷ್ಟು ನಾವು ಮೂರ್ಖರಾಗ ಆಗ್ತಾ ಇದ್ದೀವಿ. ನಾವು ಸಾರ್ವಜನಿಕರಿಗೆ ಯಾಕೆ ಟ್ಯಾಕ್ಸ್ ಕಟ್ಟಬೇಕು? ಸರಿಯಾಗಿ ನಮಗೆ ಮೂಲಭೂತ ಸೌಲಭ್ಯಗಳು ಬೇಕಂತ ಟ್ಯಾಕ್ಸ್ ಕಟ್ತೀವಿ. ನೀವು ಮೂಲಭೂತ ಸೌಲಭ್ಯ ಒದಗು ಒದಗಿಸ್ಲಾಕ ಸರಿಯಾಗಿ ನೀವು ಜನಪ್ರತಿನಿಧಿಗಳು ಅಧಿಕಾರ ವರ್ಗ ಇದ್ದು ಪ್ರಯೋಜನ ಏನೈತಿ? ನಿಮ್ಮನ್ನೆಲ್ಲ ಎದಕ್ಕೂ ಆರಿಸ್ತಿರ್ಬೇಕು, ಯಾವ ಕಾರಣಕ್ಕಾಗಿ ಆರಿಸ್ತಿರ್ಬೇಕು? ಮತ್ತು ಉನ್ನತ ಅಧಿಕಾರಿ ವರ್ಗಕ್ಕೆಲ್ಲ ಎದಕ್ಕೆ ಎದಕ್ಕೆ ನಾವು ಸಂಬಳ ಕೊಟ್ಟೆಲ್ಲ ನಿಮಗೆ ಕೆಲಸಕ್ಕೆ ಯಾಕೆ ಇಟ್ಕೋಬೇಕಿಲ್ಲಿ? ಸಾರ್ವಜನಿಕರ ಕೆಲಸಕ್ಕೆ ನೀವು ಸರಿಯಾಗಿ ಕೆಲಸ ಮಾಡೋರು ಇಲ್ಲಂದ್ರೆ ನಿಮ್ಮ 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 ಹೋ ನೀವೆಲ್ಲ ನೀವೆಲ್ಲ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಸೀದಾ ಮನೆಗೆ ಹೋಗ್ಬಿಡ್ರಿ ನೀವು. ನೀವೆಲ್ಲ ಲಂಚ ಕೊಟ್ಟು ಕೊಟ್ಟು ಇಲ್ಲಿ ನೌಕರಿ ಬಂದವ್ರದಿರಿ. ಖರೆ ಹೇಳ್ಬೇಕಾದ್ರೆ ನೀವೆಲ್ಲ ಲಂಚ ಕೊಟ್ಟು ಕೊಟ್ಟು ನೌಕರಿ ಬಂದವ್ರದಿರಿ, ನಿಮಗೆ ಏನು ಜ್ಞಾನ ಇಲ್ಲ. ಜನಪ್ರತಿನಿಧಿಗಳು ಇವ್ರು ದುಡ್ಡು ಕೊಟ್ಟು ಕೊಟ್ಟು ಮತ ಹಾಕೊಂಡಿರ್ತಾರೆ. ಇವ್ರು ಇಂಥವ್ರಿಂದ ಏನು ನಮ್ಮ ನಮ್ಮ ದೇಶ ಸುಧಾರಿಸ್ಲಾಕ ಸಾಧ್ಯನೇ ಇಲ್ಲ. ಇಂಥ ಅಯೋಗ್ಯರೆಲ್ಲ ಪೂರ ಇದು ಇದು ನೌಕರಿ ರಿಸೈನ್ ಕೊಡಬೇಕು. ಜನಪ್ರತಿನಿಧಿಗಳು ಸೀದಾ ತಮ್ಮ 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 ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ನೀವು.
ಸಾರ್ವಜನಿಕರಿಗೆ ಈ ಟೈಪ್ ಅನ್ಯಾಯ ಮಾಡೋದಂದ್ರೆ ಏನೈತಿ ಲೆಕ್ಕ ರೆಕ್ಕಲ್ಲಿ ಬೇಕಲ್ಲ. ನಲ್ವತ್ತು ಮೂವತ್ತರಿಂದ ನಲ್ವತ್ತು ಇಲ್ಲಿ ರೈಲ್ವೆ ದಿನಾಲು ಹೊಕ್ಕವೆ. ಈ ಥರ ಗೇಟ್ ಬಂದ್ ಮಾಡ್ತಾರೆ, ಅರ್ಧ ಅರ್ಧ ತಾಸು ಸಾರ್ವಜನಿಕರು ನಿಲ್ತಾರೆ. ಎಷ್ಟು ಸಲ ನಾವು ಮನವಿ ಮಾಡ್ತಿದ್ರು ಅರಿವು ಇರ್ಲಾರ್ದಂಗೆ ಏನೂ ಜ್ಞಾನ ಇಲ್ಲ, ಏನೇನು ಜ್ಞಾನ ಇಲ್ಲ. ನಾನು ತಿರುಗಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಎಷ್ಟು ಬೇಜವಾಬ್ದಾರಿಯಿಂದ ಮಾಡ್ತಾ ಇದ್ದಾರಂದ್ರೆ ಲೆಕ್ಕನಿಲ್ಲ. ಅದಕ್ಕೆ ಸಾರ್ವಜನಿಕರ ಇದು ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದ್ರಿ ಸಾರ್ವಜನಿಕ? ಆ ಆಗ್ಬೇಕು ಆಗ್ಬಾರ್ದ್ರಿ? ಆಗ್ಬೇಕಿಲ್ರಿ?
ಆಗ್ಬೇಕು ಆಗ್ಬೇಕು ಸರ್, ಆಗ್ಬೇಕ್ರಿ.
ಆ ಮತ್ತೀಗ ಎಷ್ಟು ಎಷ್ಟು ಕೇರ್ಲೆಸ್ ನೋಡ್ರಿ. ಸರ್ ನಮಸ್ಕಾರ ಸರ್, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ಹೇಳ್ರಿ? ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು?
ಆಗ್ಬೇಕು ಆಗ್ಬೇಕು ಓ ಮಾಡಬೇಕು ಮಾಡಬೇಕಿದು.
ರಿಂಗ್ ರೋಡ್ಲಿಂದ ಇಲ್ಲಿ ವೆಸ್ಟ್ ಎಂಡ್ ಬಾರ್ತನ ಆ ಮಾಡ್ಬೇಕಿಲ್ರಿ? ನೋಡ್ರಿ, ಈ ಟೈಪ್ ಪೂರ ಆರು ಗಂಟೆಗೆ ಬಂದ್ ಮಾಡ್ರಿ.
ಏನಿಲ್ಲ, ಬಂದ್ ಮಾಡಿಬಿಡ್ರಿ ರೋಡ್, ಸ್ಟ್ರೈಕ್ ಮಾಡಿಬಿಡ್ರಿ, ಬರಲಿ ನಾವು ಅಂದಾರ ಹರಿ
ಹಾಂ, ಅದೇ ಅದೇ ಎಷ್ಟು ಎಷ್ಟು ಬೇಜಾರು ನೋಡ್ರಿ. ಜನಪ್ರತಿನಿಧಿ ಇದ್ದು ಸತ್ತಂಗದಾರ.
ಹೌದು, ನಾವು
ಉನ್ನತ ಅಧಿಕಾರಿ ವರ್ಗ ಅವ್ರದ್ದು ಬರೀ ತಮ್ಮ ಯಾಕೆ ಪರಿಸ್ಥಿತಿ ತೊಗೊಂಡು ನಮ್ಮ ತಿಂಗಳ ಸಿಕ್ಕಾಪಟ್ಟೆ ಪಗಾರ ಬರ್ತೈತಿ, ಮತ್ತು ಈ ಕಡೆ ಲಂಚನ ಬರ್ತೈತಿ, ನಮ್ಗೆ ಯಾಕೆ ತ್ರಾಸ ತೊಳ್ದು ನಾವು ಅಂತೇಳಿ ಜ ಅವ್ರ ಅಧಿಕಾರ ವರ್ಗ.
ಫ್ಲೈಓವರ್ ಮಾಡ್ರಂತ ಸ್ಟ್ರೈಕ ಮಾಡ್ಬೇಕು, ಮಾಡಬೇಕು ಸ್ವಾಮಿ.
ಹಾಂ, ಅದೇ ಅದೇ ನಾವಿಲ್ಲ ಅದನ್ನೇ ಕೆಲಸ ಈಗ ಮುಂದಿನ ಕೆಲಸ ನೋಡಿ.
ಬಂದ್
ಈಗ ಇದು ಆರು ಗಂಟೆಯಿಂದ ಇಲ್ಲಿ ಎಲ್ಲ ಸಾರ್ವಜನಿಕರ ಗಾಡಿ ಬರ್ತಾವ, ವಾಹನ ಬರ್ತಾವ, ವಾಪಸ್ ಹೋಗ್ಬಿಡತ್ತಾರ ಪಾಪ. ಇಲ್ಲಿ ನೋಡ್ರಿ ಎಷ್ಟು ಬಂದಿರ್ತಾರ ನೋಡ್ರಿ, ಇಲ್ಲಿ ಬರೋದು ವಾಪಸ್ ಹೋಗೋದು, ಆ ಕಡೆ ರಿಂಗ್ ರೋಡ್ ಹೋಗೋದು.
ಹಾಕ್ರಿ ಪೇಪರ್ ಹಾಕ್ರಿ, ಹೋಲಿವು ನಾವು ಮಾಡಲಿಲ್ಲ ಅಂತ ನಾವು ಅರ್ಥ ಮಾಡಿ
ಇಂಥ ಬೇಜವಾಬ್ದಾರಿ ಜನಪ್ರತಿನಿಧಿಗಳು, ಬೇಜವಾಬ್ದಾರಿ ಉನ್ನತ ಅಧಿಕಾರಿ ವರ್ಗ, ನೀವೆಲ್ಲ ನೀವೆಲ್ಲರೂ ಎಲ್ಲರೂ ನಮಗೆ ಸಾರ್ವಜನಿಕರನ್ನು ಸಾಯಿ ಹೊಡ್ಲಕ್ಕ ನೀವು ಜನಪ್ರತಿನಿಧಿಗಳಾಗಿದ್ದೀರಿ. ಸಾರ್ವಜನಿಕರು ಉದ್ಧಾರಿಸಲಾಗ ಯಾರು ನೀವು ಜನಪ್ರತಿನಿಧಿಗಳಿಲ್ಲ. ನೀವೆಲ್ಲ ಸಾಯಿ ಹೊಡಿಲಕ್ಕ ಜನಪ್ರತಿನಿಧಿ ಆಗಿರಿ. ನೀವೆಲ್ಲ ಅಯೋಗ್ಯರು. ನಿಮ್ಮ ನಿಮ್ಮಿಂದ ಏನೋ ಈ ಸಾಧನೆ ಮಾಡೋಕೆ ಏನೋ ಸಾಧ್ಯ ಇಲ್ಲ ಇದು. ಸರ್, ಇದು ನೀವು ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ಸರ್?
ಆಗ್ಬೇಕಲ್ಲ, ಆಗ್ಬೇಕಲ್ಲ, ಆಗ್ಬೇಕು.
ಹಾಂ ರೀ, ಆಗ್ಬೇಕಿಲ್ರಿ? ನಾವು ನಾಲ್ಕು ವರ್ಷದಿಂದ ನಾವು ನಾಲ್ಕು ವರ್ಷದಿಂದ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ನಾವು ಮನವಿ ಕೊಡ್ತಾ ಇದ್ದೀವಿ. ಆ ರಿಂಗ್ ರೋಡ್ಲಿಂದ ಫ್ಲೈಓವರ್ ಮಾಡ್ಕೊಂಡು ಇಲ್ಲಿ ವೆಸ್ಟ್ ಎಂಡ್ ಬಾರಿ ಇಳಿಸ್ಬಿಟ್ರೆ ಎಷ್ಟು ಸರಳ ಐತಿ, ಏನು ಏನು ತೊಂದ್ರೆ ಇಲ್ಲ. ಕಾಲಮ್ ಹಾಕೊಂಡು ಬಂದ್ರೆ ಕೆಳಗೆಲ್ಲ ಓಪನ್, ಬರೀ ಸಿಂಗಲ್ ಕಾಲಮ್ ಹಾಕೊಂಡು ಬೇಕಾದಂಗೆ. ನಾವು ಉದಾಹರಣೆ ಕೊಟ್ಟು ಹುಬ್ಳಿ ಏನು ಚೆನ್ನಮ್ಮ ಸರ್ಕಲ್ ಒಳಗೆ ಏನು ಮಾಡಿದಾರ, ಅಲ್ಲಿ ಫ್ಲೈಓವರ್ ಮಾಡ್ತಾ ಇದ್ದಾರ. ಆ ಪರ್ ಬರೀ ಕಾಲಮ್ ಹಾಕೊಂಡು ಬಂದು ಅಲ್ಲಿ ರಿಂಗ್ ರೋಡ್ಲಿಂದ ಸೀದಾ ಬರೀ ಅಲ್ಲಿ ಇಳಿಸ್ರಂತಂದ್ರೆ ಎಲ್ಲ ಅಯೋಗ್ಯ ಜನಪ್ರತಿನಿಧಿಗಳು, ಅಯೋಗ್ಯ ಅಧಿಕಾರಿ ವರ್ಗ, ಲಂಚ ಕೊಟ್ಟು ಕೊಟ್ಟೆಲ್ಲ ಅಧಿಕಾರಿ ವರ್ಗ ಎಲ್ಲ ಲಂಚ ಕೊಟ್ಟು ಕೊಟ್ಟು ಬಂದು ನೌಕರಿ ಬಂದಿರ್ತಾರ. ಟೇಬಲ್ ಮೇಲೆ ಕೂತ್ ಬರೀ ಅದೇ ಕೆಲಸ. ಯಾರಿಗೆ ನಾ ಅನುಭವನ ಯಾರು ಇರ್ಲಾರ್ದ ಜನಪ್ರತಿನಿಧಿಗಳು, ಅನುಭವ ಇರ್ಲಾರ್ದ ಅಧಿಕಾರಿ ವರ್ಗ. ನಾವು ಎರಡು ನಾಲ್ಕು ವರ್ಷ ನೋಡ್ತಾ ಇದ್ದೀವಿ, ಇವ್ರ ಅಯೋಗ್ಯತನದಿಂದ ನಾವು ಸಾರ್ವಜನಿಕರೆಲ್ಲ ಸಾಯ್ತಾ ಇದ್ದಾರೆ ಇಲ್ಲಿ. ನೋಡ್ರಿ, ಆರು ಗಂಟೆಯಿಂದ ಪೂರ ಇದು ರೈಲ್ವೆ ಕ್ರಾಸಿಂಗ್ ಬಂದ್ ಆಗಿಬಿಟ್ಟದ. ಇಲ್ಲಿ ಬರೋದು ಎಲ್ಲ ಸಾರ್ವಜನಿಕರು ಬರೋದು ಮತ್ತೆ ವಾಪಸ್ ಹೋಗೋದು, ರಿಂಗ್ ರೋಡ್ಲಿಂದ ಸೀದಾ ಮತ್ತೆ ಹಿಂಗೆ ಬರೋದು. ಇದು ಫ್ಲೈಓವರ್ ಮಾಡ್ರಿ, ಫ್ಲೈಓವರ್ ಮಾಡ್ಲಕ್ಕ ಒಂದು ದಿಟ್ಟ ನಿರ್ಧಾರ ತೊಗೊಳ್ರಿ ಅಂತಂದ್ರೆ ಬರೀ ಒಂದೊಂದು ಎಸ್ಟಿಮೇಟ ನಕಾಶೆ ಅಪ್ರೂವಲ್ ಮಾಡಿ ಅದಕ್ಕೆ ಕೊಡಾಕ್ತಾ ಇರಲ್ಲ, ನಕ್ಷೆ ಮಾಡಿ ಕೊಡಾಕ್ತಾ ಎಷ್ಟು ಎಸ್ಟಿಮೇಟ್ ಹಾಕೋದು ಅದು ಕೊಡಾಕ್ತಾ ಇರಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿ ವರ್ಗ.
ಇಂಥವ್ರಿಂದ ಏನು ದೇಶ ಉದ್ಧಾರ ಆಗ್ಲಕ್ಕೆ ಸಾಧ್ಯ ಐತಿ ಹೇಳ್ರಿ? ಅದಕ್ಕೆ ನಾವು ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕಾಗ್ಯದ. ಇಂಥ ಭ್ರಷ್ಟ ದುಷ್ಟ ಜನಪ್ರತಿನಿಧಿಗಳಿಗೆ ಯಾರೂ ಇನ್ನು ಮುಂದೆ ಹೋಟ್ ಹಾಕ್ಲ ಹಾಕ್ಬಾರ್ದು ಅಂತೇಳಿ ನಾವು ಉಗ್ರ ಹೋರಾಟ ಮಾಡಿ ಇಂಥವ್ರಿಗೆ ಒಂದು ಹೋಟ್ ಬೀಳಾರ್ದಂಗೆ ನಾವು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಎಲ್ಲ ಸಾರ್ವಜನಿಕರಿಗೆ ಪ್ರಜ್ಞೆ ಮೂಡಿಸ್ತಾ ಇದ್ದೀವಿ. ಸರ್, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದು ಸರ್?
ಆಗ್ಬೇಕಲ್ಲ, ಆಗ್ಬೇಕು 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 ಆಗ್ಬೇಕು.
ಆಗ್ಬೇಕಿಲ್ರಿ? ಆಗ್ಬೇಕಿಲ್ಲ ಸರ್? ಹಾಂ, ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕಿ ಇನ್ನತನ ನಾವು ಸಾರ್ವಜನಿಕರು ಬರೀ ಟ್ಯಾಕ್ಸ್ ಕಟ್ಟಿ ಕಟ್ಟಿ ಸಾಲತ್ತ ಆಗ್ಬೇಕಿಲ್ರಿ ಅವ್ರ?
ಫ್ಲವರ್ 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 ಆಗ್ಬೇಕ. ಇಲ್ಲ, ಭಾಳ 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 ಪ್ರಾಬ್ಲಮ್ ಐತಿ ಇದು.
ಹೆಂಗ್ರಿ? ಹಾಂ ರೀ
ಪಬ್ಲಿಕ್ ಭಾಳ ಪ್ರಾಬ್ಲಮ್ ಐತಿ. ಎಷ್ಟು ಸರ್ತಿ ಬೀಳ್ತೈತಿ, ಎಷ್ಟು ಸರ್ತಿ ರಿಪೇರಿ ಮಾಡ್ತಾರೆ.
ಸರ್, ಇದು ಫ್ಲೈಓವರ್ ಆಗ್ಬೇಕಿಲ್ರಿ?
ಇದೇ ಡೆಮೋ.
ನೀವು ಇಲ್ಲಿ ಬಂದು ಇಲ್ಲಿ ವಾಪಸ್ ಹೋಗ್ಲತ್ತಿರಲ್ಲ ಈಗ? ಹಾಂ, ನೀವು ಎಲ್ಲಿ ಹೋಗೋರು?
ನಾವು ಆಚೆ ಕಡೆ ವಜ್ರ ಮನೆಗೆ ಇರ್ತಾರೆ.
ಮತ್ತು ಈಗ ಈಗ ರೌಂಡ್ ಹೋಗಿ ಹೋಗ್ಬೇಕಿಲ್ರಿ ಈಗ?
ಪೂರಾ ರೋಡ್ ಆಗಿ ಬಂದ್ ಸರ್.
ಹಾಂ ನೋಡ್ರಿ ಏನು ಮಾಡ್ತೀರಿ. ಈ ಟೈಪ್ ಪ್ರತಿಯೊಬ್ಬರ ಸಮಸ್ಯೆ ನೋಡ್ರಿ. ಮೇಡಮರ, ಇಲ್ಲಿ ಇದು ಬಂದ್ ಮಾಡಿದಾರ, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದ್ರಿ ಮೇಡಮ್? ಹಾಂ ರೀ, ಆಗ್ಬೇಕ್ರಿ?
ब्रिज बनना नहीं है।
ಆಗ್ಬೇಕು ಆಗ್ಬಾರ್ದ್ರಿ ಸರ್? ಹಾಂ ರೀ, ಆಗ್ಬೇಕು ಆಗ್ಬಾರ್ದ್ರಿ?
हाँ, बहुत अच्छा है बंदे। ಆಗ್ಬೇಕ್ರಿ ಆಗ್ಬೇಕ್ರಿ.
आने जाने में बहुत मुश्किल हो रहा। ब्रिज बन तो अच्छा है।
ಬ್ರಿಡ್ಜ್ ಬನ್ನ ಏನ ಮೇಡಮ್? ಸರ್, ಇದು ಏನು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದ್ರಿ? ಹಾಂ, ಮತ್ತು ಎರಡು ದಿವ್ಸ ತನಕ ನಾವು ಸಫರ್ ಆಗೋದು, ಮತ್ತೆ ಹೋರಾಟಕ್ಕೆ ನಿಂದಿರ್ತಾರೆ, ಏನು ಮಾಡ್ತೀರಿ? ಹಾಂ ರೀ, ನಮಸ್ಕಾರ ಸರ್, ಇದು ಫ್ಲೈಓವರ್ ಆಗ್ಬೇಕು ಆಗ್ಬಾರ್ದ್ರಿ?
ಆಗ್ಬೇಕು ಸರ್, ಆಗ್ಬೇಕು.
ಹಾಂ ರೀ, ಆಗ್ಬೇಕಿಲ್ರಿ?
ನೂರು ಪರ್ಸೆಂಟ್ ಆಗ್ಬೇಕು, ನೂರು ಪರ್ಸೆಂಟ್ ಆಗ್ಬೇಕು.
ಮತ್ತು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಮಾ ಸಿಕ್ಕ ಜನಪ್ರತಿನಿಧಿಗಳು ಸತ್ತಾರೋ ಏನು ಅದಾರ, ಬರೀ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ತಮ್ಮ ಆಸ್ತಿ ಡಬಲಿಂಗ್ ಹತ್ತತ್ತು ಪಟ್ಟು ಮಾಡ್ಕೊಳ್ಳೋ ಸಲಾಗಿದ್ದ ಜನಪ್ರತಿನಿಧಿ ಆಗಲ್ಲ ಬರ್ತಾವ. ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವಂಥ ಜನಪ್ರತಿನಿಧಿಗಳು ಇಲ್ಲ ಅನ್ನಿಸ್ತದ ಏನ?
ಬೇಕು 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 ಬೇಕು. ನ್ಯಾಯ ನ್ಯಾಯ ಇದ್ದಾಗ ಬೇಕು ರೀ ಅವ್ರಿಗೆ.
ಹಾಂ, ಇಂಥವ್ರಿಗೆ ಮತ ಯಾಕೆ ಆರಿಸ್ತಾ ಇರ್ಬೇಕಾ? ಏನು ಮಾಡ್ಬೇಕು ಹೇಳ್ರಿ ನಾವು?
ತಪ್ಪು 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 ರೀ, ದೊಡ್ಡ ತಪ್ಪು.
ಹಾಂ, ಅಲ್ರಿ, ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಸಿಕ್ಕ ನಾವೆಲ್ಲ ಟ್ಯಾಕ್ಸ್ ಕಟ್ಲತ್ತಿ, ಎದ್ರ ಸಲ ಟ್ಯಾಕ್ಸ್ ಕಟ್ಲತ್ತಿ ಹೇಳ್ರಿ?
ಡೆವಲಪ್ಮೆಂಟ್ ಸಲುವಾಗಿ ರೀ.
ನಮ್ಮ ನಮಗೆ ಮೂಲಭೂತ ಸೌಲಭ್ಯ ಸರಿಯಾಗಿ ದೊರಕಬೇಕಂತ ಟ್ಯಾಕ್ಸ್ ಕಟ್ಲತ್ತಿಲ್ಲ, ಇವ್ರ ಮನಿ ತುಂಬ್ಕೊಳ್ಳೋ ಸಲ ಟ್ಯಾಕ್ಸ್ ಕಟ್ಲತ್ತೀವ ನಾವೇನು?
ಹೌದು ಹೌದು.
ಏನು ಇವ್ರನ್ನ ಶ್ರೀಮಂತ ಮಾಡೋ ಸಲ ಟ್ಯಾಕ್ಸ್ ಕಟ್ಲತ್ತೀವ?
ತಪ್ಪು ತಪ್ಪು ರೀ, ಅದು ದೊಡ್ಡ ತಪ್ಪು.
ಹಾಂ, ನಿಸ್ವಾರ್ಥ ಸೇವೆ ಸಲ್ಲಿಸುವಂಥ ಜನಪ್ರತಿನಿಧಿಗಳು ನಮ್ಮ ಬಿಜಾಪುರ ಜಿಲ್ಲೆಯೊಳಗೆ ಯಾರ್ದಾರು ತೋರಿಸಿಕೊಡ್ರಿ ನಾನು.
ಬೇಕು. ಯಾರಿಲ್ಲ ಯಾರಿಲ್ಲ ಅಂಥವ್ರು ಯಾರಿಲ್ಲ.
ಹಾಂ ರೀ,
ಡೆವಲಪ್ಮೆಂಟ್ ಯಾವಾಗ ಇಲ್ಲ ರೀ.
ಮತ್ತು ಈಗ ಅಧಿಕಾರಿ ವರ್ಗನು ಈಗ ನಮಗಾರ ಅದಕ್ಕೆ ಬೇಕಪ್ಪ, ನಾಣ್ಯದ ಎರಡು ಮುಖಗಳಾಗಿ ಇದು ಲೂಟಿ ಹೊಡ್ಲಕ್ಕೆ ನಿಂತಾರತ್ತಿರೋ ಹೆಂಗತ್ತೀರಿ ಹೇಳ್ರಿ ನಾನು ಸದ.
ನಾವು ಲೂಟಿ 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 ಬೇಕು, ಲೂಟಿ ಲೂಟಿ ಲೂಟಿ.
ಹಾಂ ರೀ, ಮತ್ತು ಇದು ಒಂದು ಸ್ವಲ್ಪ ಜವಾಬ್ದಾರಿ ತೊಗೊಳತ್ತಿಲ್ಲ ನೋಡಿ, ಗೇಟ್ ಬಂದಾಗ್ಬಿಟ್ಟದ. ಇಲ್ಲಿ ಬರ್ತಾರೆ ಸಾರ್ವಜನಿಕರು, ಬಂದು ಮತ್ತೆ ವಾಪಸ್ ಹೋಗ್ಬಿಡ್ತಾರೆ. ಪಾಪ ನೋಡ್ರಿ, ಎಲ್ಲ ಬಂದಾರ ಇಲ್ಲಿ, ಇಲ್ಲ ಮತ್ತೆ ವಾಪಸ್ ಹೋಗ್ಬಿಡುದು. ಎಷ್ಟು ಅನನುಕೂಲ, ಎಷ್ಟು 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 ತೊಂದ್ರೆ. ಇದು ತಕ್ಷಣ ಇದು ಫ್ಲೈಓವರ್ದ ಜವಾಬ್ದಾರಿ ತೋಳಿಲ್ಲ ಅಂದ್ರೆ ಜನಪ್ರತಿನಿಧಿಗಳೇ, ಅಧಿಕಾರಿ ವರ್ಗ, ನಾವು ಉಗ್ರ ಹೋರಾಟ ಮಾಡಿ ಪೂರ ಬಂದ್ ಮಾಡಿ ಇಲ್ಲಿ ಬೆಂಕಿನ ಹಚ್ಚಿ ಬಿಡ್ತೀವಿ, ಬಿಡುದಿಲ್ಲ.
ಇಲ್ಲ ಸರ್, ಬಂದ್ ಮಾಡ.
ಎಲ್ಲ ಸಾರ್ವಜನಿಕರು ತೊಗೊಂಡಂತ ಅನ್ನುವಂಥದ್ದು ನಾ ಇವತ್ತು ಎಲ್ಲರಿಗೂ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಸರ್, ನಾನು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಈಗ ಮಾಜಿ ಅಧ್ಯಕ್ಷ. ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತ ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ಹೇಳಲಿಕ್ಕೆ ಇಷ್ಟಪಡೋದು ಏನಂದ್ರೆ, ನಾವು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಿಂದ ಎಷ್ಟೊತ್ತಿರೋದು ಫ್ಲೈಓವರ್ ಆಗಬೇಕು. ಯಾವ ಆ ರಿಂಗ್ ರೋಡ್ಲಿಂದ ಇದು ಫ್ಲೈಓವರ್ ಮಾಡ್ಕೊಂಡ ಇಲ್ಲಿ ಮಧುವನ್ ಹೋಟೆಲ್ ಅಥವಾ ಅಲ್ಲಿ ವೆಸ್ಟರ್ನ್ ಬಾರ್ ಬಂದು ಇಳಿಸ್ಬಿಟ್ರೆ ಆ ಕಡೆ ರಾಮನಗರಕ್ಕೆ ಹೋಗಾರ ಹೋಗ್ತಾರೆ, ಈ ಕಡೆ ಬಾಗಲಕೋಟೆ ರಸ್ತೆಗೆ ಹೋಗಾರ ಹೋಗ್ತಾರೆ ಅಂತೇಳಿ ನಾವು ಯಾ ನಾಲ್ಕು ವರ್ಷ ಐದು ವರ್ಷ ಆಯ್ತು ನಾವು ಮನವಿ ಕೊಡ್ತಾನೆ ಇದ್ದೀವಿ. ಜಿಲ್ಲಾಧಿಕಾರಿಗಳ ಮನವಿ ಕೊಡ್ತಾ ಇದ್ದೀವಿ, ಆಮೇಲೆ ಉಸ್ತುವಾರಿ ಸಚಿವರ ಮನವಿ ಕೊಡ್ತಾ ಇದ್ದೀವಿ, ನಗರ ಶಾಸಕರ ಮನವಿ ಕೊಡ್ತಾ ಇದ್ದೀವಿ, ಸಂಸದರ ಮನವಿ ಕೊಡ್ತಾ ಇದ್ದೀವಿ. ಇವ್ರು ಇಟ್ಟು ಬೇಜವಾಬ್ದಾರಿ ಅಧಿಕಾರಿ ವರ್ಗ.
Traffic traffic.
ನೋಡಿ ನೋಡಿ ಇಲ್ಲ ಟ್ರಾಫಿಕ್ ನೋಡಿ ಎಷ್ಟು ನೋಡ್ರಿ, ಇದೆಲ್ಲ ಇದೆಲ್ಲ ಬಂದ್ ಆಗ್ಬಿಟ್ಟದ. ಬಂದ್ ಆಗ್ಬಿಡ ನೋಡಿ, ಎಲ್ಲ ಬಸ್ಗಳು ಎಲ್ಲಿ ಹೋಗ್ಬೇಕು, ಎಂತ ನರಕ ಅನುಭವಿಸ್ಬೇಕು. ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ಟಿ ಕಟ್ಟಿ ನಾವು ನಮ್ಮ ಬಿಜಾಪುರ ಜಿಲ್ಲೆಯ ಜನ ಸಾಕಷ್ಟು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇಲ್ಲೇ ನಮ್ಮ ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತ ಯಾರು ಸಂಸದ ಮಿನಿಸ್ಟರ್ ಇದಾರಲ್ಲ ಈಗ ಜೋಶಿ ಅವರೆಲ್ಲ ತಮ್ಮ ತಮ್ಮ ನಗರಗಳು ತಮ್ಮ ತಮ್ಮ ಪ್ರದೇಶಗಳು ಎಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರ. ಇಲ್ಲೆಲ್ಲ ಈ ಅಯೋಗ್ಯ ಜನಪ್ರತಿನಿಧಿಗಳಿಗೆ ನಾವೇನು ಓಟ್ ಹಾಕಿ ಆರಿಸ್ತಾರತ್ತಿಲ್ಲ, ಇವರೇ ಭಾರಿ ಅಂತೇಳಿ ಹತ್ತತ್ತು ವರ್ಷ ಇಪ್ಪತ್ತು ಇಪ್ಪತ್ತು ವರ್ಷ ತನ ಇವ್ರನ್ನೇ ಆರಿಸ್ತಾರತ್ತರು. ಇವು ಏನು ಪ್ರಯೋಜನ ಇರ್ಲಾರ್ದ ಒಂದು ಅಯೋಗ್ಯ ಜನಪ್ರತಿನಿಧಿಗಳನ್ನ ಆರಿಸ್ತಾ ಇದೀವಿ. ಸಾಕಷ್ಟು ತೆರಿಗೆ ಕಟ್ಟೋದು, ತೆರಿಗೆ ಕಟ್ಟೋದು ಅಂದ್ರೆ ಏನು, ನಮ್ಮ ತೆರಿಗೆ ದುಡ್ಡು ಎದುರಿಸ್ಲಕ್ ಕಟ್ಲತ್ತೀವಿ ನಾವು. ಮೂಲಭೂತ ಸೌಲಭ್ಯಗಳು ಒದಗಿಸ್ಬೇಕು, ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕು. ಇದೆಲ್ಲ ಫ್ಲೈಓವರ್ ಆತಂದ್ರೆ ಏನು ತೊಂದ್ರೆ ಇಲ್ಲ, ಸೀದಾ ತಮ್ಮ ಪಡಿತಾ ಬರ್ತಾರೆ ಹೋಗ್ತಾರೆ. ನೋಡಿ ಪೂರಾ ಆರಿಂದ ಇದು ಗೇಟ್ ಬಂದಾಗಿದೆ, ಗೇಟ್ ಬಂದಾಗಿದೆ. ಪಾಪ ಎಲ್ಲಾ ಸಾರ್ವಜನಿಕರು ಹಿಂಗ್ ಬಂದ ಹಿಂಗ್ ಉಲ್ಟಾ ಹೋಗುದು, ಮತ್ತ ಆ ಕಡೆ ಅವ್ರು ಬಂದ್ ಆ ಕಡೆ ಉಲ್ಟಾ ಹೋಗುದು. ಏನಪ್ಪಾ ಇದು ನಮ್ಮ ಹಣಿ ಬರ, ಇಟ್ಟೆಲ್ಲ ಟ್ಯಾಕ್ಸ್ ಕಟ್ಲಾತ್ರನು ಜನಪ್ರತಿನಿಧಿಗಳು ಹತ್ತತ್ತು ಪಟ್ಟು ಶ್ರೀಮಂತರಾಗ್ಲತ್ತಾರ, ನಮ್ಮನ್ನೆಲ್ಲರೂ ನಮ್ಮನ್ನೆಲ್ಲ ಹುಚ್ಚರ್ನ ಮಾಡಿಬಿಡತ್ತಾರಲ್ಲಪ್ಪ ಅಂತೇಳಿ ಜನ ಮಾತಾಡ್ಕೊತಾ ಇದ್ದಾರ. ಇಂಥ ಒಂದು ಅನ್ಯಾಯ ಕೆಲಸ ನಡಿಬಾರ್ದು. ಈ ತಕ್ಷಣ ನಾವು ಇದನ್ನ ನಾವೇನ್ ಮನವಿ ಕೊಟ್ಟಿವು, ಇದು ಫ್ಲೈಓವರ್ದ ನೀಲಿನ ನಕ್ಷೆ ಅದಕ್ಕೆ ಎಸ್ಟಿಮೇಟ್ ಮಾಡಿ ಕೊಡ್ರಿ. ಎಷ್ಟೊತ್ತಿರುವ ಒಂದು ಅರ್ಧ ಸೆಂಟ್ರಲ್ ಗೌರ್ಮೆಂಟ್ದು ಅರ್ಧ ಸ್ಟೇಟ್ ಗೌರ್ಮೆಂಟ್ದು ಇದು ಫಂಡ್ ರಿಲೀಸ್ ಮಾಡಿಸ್ಲಕ್ ವ್ಯವಸ್ಥೆ ಮಾಡ್ತೀವಿ ಅಂತಂದ್ರ ಈ ಅಧಿಕಾರಿ ವರ್ಗ ಇಷ್ಟು ಬೇಜವಾಬ್ದಾರಿ ಅಧಿಕಾರಿ ವರ್ಗ ಯಾರೊಬ್ರು ಅದಕ್ಕೆ ಬ್ಲೂ ಪ್ರಿಂಟ್ ಮಾಡ್ಕೊಡಕ್ತಾ ಇಲ್ಲ, ಅಂದಾಜು ಆಗ್ತಾ ಇಲ್ಲ. ನಾವು ಮಹಾನಗರ ಪಾಲಿಕೆ ಆಯುಕ್ತರು ಡಿ ಸಿ ಲೆಟರ್ ಬರೆದಿದ್ರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಬರೆದಿದ್ದಾರೆ, ಪಿ ಡಬ್ಲ್ಯೂ ಡಿ ಬರೆದಿದ್ದಾರೆ, ಎಲ್ಲರೂ ನಮಗೇನು ಸಂಬಂಧ ಇಲ್ಲ ಅನ್ನುವಂತರ ಇವರು ಸಿಕ್ಕಾಪಟ್ಟೆ ಸಂಬಳ ಮಾಡ್ಕೊಂಡಿದ್ದಾರೆ. ಎರಡೆರಡು ಮೂರ್ ಮೂರು ಲಕ್ಷ ರೂಪಾಯಿ ಸಂಬಳ ಇದೆ ಪ್ರತಿ ಪ್ರತಿಯೊಬ್ಬರಿಗೆ. ನಮ್ಮ ತೆರಿಗೆ ದುಡ್ಡಿನಾಗ ಸಂಬಳ ತಿಂದ ಎಲ್ಲ ಮನೆಗೆ ಬಿಡ್ತಾ ಇದ್ದಾರೆ. ಸಾರ್ವಜನಿಕರ ಬಗ್ಗೆ ಅರಿವು ಇಲ್ಲ ಯಾರಿಗೆ. ಅದಕ್ಕೆ ನಾವು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಗೇಟ್ ಬಂದ್ ಮಾಡಿ ಇದು ಇದು ಸ್ಟ್ರೈಕ್ ಕೊಡ್ತೀವಿ. ಹೆಂಗ್ ರೈಲ್ವೆ ಬಿಡ್ತಾರೆ ನೋಡೋಣ, ಹೆಂಗ ಸಾರ್ವಜನಿಕರಿಗೆ ಯಾವ ಟೈಪ್ ಇದು ಅನ್ಯಾಯ ಮಾಡ್ಲಕ್ ಆಗ್ಲಿಕ್ಕೆ ಬಿಡುದಿಲ್ಲ. ನಮ್ಮ ಸಂಘಟನೆ ಇಷ್ಟರಲ್ಲೇ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿಲ್ಲ ಪಾಪ ಎಷ್ಟು ನೋಡ್ರಿ, ಎಷ್ಟು ಎಷ್ಟು ಟ್ರಾಫಿಕ್.
ಟ್ರಾಫಿಕ್ ಮನುಷ್ಯತ್ವನೇ ಇರ್ಲಾರ್ದ ಜನಪ್ರತಿನಿಧಿಗಳು, ಮನುಷ್ಯತ್ವನೇ ಇರ್ಲಾರ್ದ ಅಧಿಕಾರಿ ವರ್ಗ, ಇವ್ರನ್ನೆಲ್ಲ ಇವ್ರು ಇವ್ರು ಇವ್ರನ್ನ ಸುಮ್ಮನೆ ನಮ್ಮ ತೆರಿಗೆ ದುಡ್ಡನಾಗೆಲ್ಲ ನಮ್ಮ ನಮ್ಮ ತೆರಿಗೆ ದುಡ್ಡು ಹಾಳು ಮಾಡ್ತಾ ಇದ್ದಾರೆ ಅಂತಾರಲ್ಲ. ಅದಕ್ಕೆ ಮುಂದಿನ ದಿನ ಆಗಬಾರ್ದು. ತಕ್ಷಣ ಎಚ್ಚೆತ್ಕೊಳ್ಳಿಲ್ಲ ಅಂದ್ರ ಇವ್ರನ್ನ ಜನಪ್ರತಿನಿಧಿಗಳಿಗೆ ಈ ಸರಿ ಯಾರ್ಯಾರು ಆರಿಸಿ ಬಂದಾರಲ್ಲ ಎಲ್ಲಾರನ್ನು ಮಣಗಿಸಲಾರ್ದು ಬಿಡುದಿಲ್ಲ. ನಾವೆಲ್ಲ ಗ್ರಾಮ ಗ್ರಾಮಕ್ಕೆ ಹೋಗಿ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಇಂಥ ಅಯೋಗ್ಯ ಜನಪ್ರತಿನಿಧಿ ಯಾರು ಓಟ್ ಹಾಕ್ಬೇಡ್ರಿ ಅಂತೇಳಿ ನಾವು ಜಾಗೃತಿಗೊಳಿಸಿ ಇವ್ರನ್ನ ಇವ್ರನ್ನ ಮನೆಗೆ ಮನೆಗೆ ಕಳಿಸೋ ಕೆಲಸ ನಾವು ಮುಂದಿನ ದಿನಮಾನ ಮಾಡೇ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ
ಗಿಡ ಗಿಡದ ಬಗ್ಗೆ ಹೇಳ್ರಿ.
ಮಾಜಿ ಜಿಲ್ಲಾ. ಗೇಟ್ ಆರು ಗಂಟೆಯಿಂದ ಗೇಟ್ ಬಂದಿದೆ, ಗೇಟ್ ಪೂರ ಮುರಿದಿದೆ, ಗೇಟ್ ಬಂದಾಗಿದೆ, ಪೂರ ಪೂರ ಬಂದ್ ಇಟ್ಟುಬಿಟ್ಟಾರೆ. ಆ ನೋಡಿ, ಆ K S R T bus ಹೆಂಗ್ ಹೋಗ್ಬೇಕು ಹೇಳ್ರಿ? ಅಲ್ಲಿ ತಿರುಗಿಸಲ ಬರೋದಿಲ್ಲ ಕೆ ಎಸ್ ಆರ್ ಟಿ ಬಸ್ಸಿಗೆ, ಅಲ್ಲಿ ತಿರುಗಿಸಲ ಜಾಗ ಇಲ್ಲ. ಹೆಂಗ್ ಹೋಗ್ಬೇಕು ಹೇಳ್ರಿ? ಅದು ಎಲ್ಲಿ ಹೋಗ್ಬೇಕು? ಇಲ್ಲಿ ನೋಡಿ, ಯಾಕೆ ನೋಡಿ, ಇಲ್ಲಿ ಏಟು ಏಟು ಈಗ ನೋಡಿ, ಏಟು ಏಟು ಅನಾನುಕೂಲ. ಹಾ, ಇಂಥ ಪರಿಸ್ಥಿತಿ ನಾವು ದಿನಾಲು ನಾವು ದಿನಾಲು ಅನುಭವಿಸ್ಬೇಕು. ಬಿಜಾಪುರದ ಬಿಜಾಪುರ ನಲ್ವತ್ತರಿಂದ ಐವತ್ತು ಟ್ರೈನ್ ಹೋಗ್ತವೆ. ಅಲ್ಲಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಜನ ನಿಂದಿರ್ಬೇಕು. ಈ ಕಡೆ ಜನ ಎಷ್ಟೆಷ್ಟು ಭಾರತ ನಿಂದಿರ್ತಾರೆ, ಆ ಕಡೆ ರಿಂಗ್ ರೋಡ್ ತನ ಜನ ನಿಂದಿರ್ತಾರೆ. ಒಂದ್ ಒಂದ್ ಟ್ರೈನ್ ಹೋದ ಕೂಡಲೇ ಮತ್ತೊಂದ್ ಟ್ರೈನ್ ಬರ್ತದ, ಗೇಟ್ ತೆಗಿಯಂಗಿಲ್ಲ. ಇಂಥ ಒಂದು ಪರಿಸ್ಥಿತಿ ನಮ್ಮ ಎಲ್ಲಾ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಆ ಈ ಅರಿವಿಟ್ಟುಕೊಂಡು ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣ ಜಾಯಿಂಟ್ ಆಗಿ ಏನಾರು ಒಂದು ದಿಟ್ಟ ನಿರ್ಧಾರ ತಗೋಬೇಕಲ್ಲ. ಎಲ್ಲಾರು ಯಾರು ಯಾರು ಸಂಬಂಧ ಇರ್ಲಾರ್ದವ್ರ ಜೊತೆ ಅಂತಮ್ರ ಹೇಳ್ತಾರಲ್ಲ, ಹಂಗ ನಮ್ಮ ನಮ್ಮ ಬಿಜಾಪುರ ಜಿಲ್ಲೆದ ನಡೆದದ. ಒಬ್ಬ ಏನ್ರ ಮಾಡ್ಬೇಕಂದ್ರೆ ಇನ್ನೊಬ್ಬ ಕಾಲ್ ಹಿಡಿದು ಜಗ್ಗುದು, ಅವ ಏನ್ ಮಾಡ್ತಾನೆ ಇವನೊಬ್ಬ ಕಾಲ್ ಹಿಡಿದು ಜಗ್ಗುದು. ಇಂಥ ಜನಪ್ರತಿನಿಧಿಗಳು ಬೇಕಾಗಿಲ್ಲ. ಜನಪ್ರತಿನಿಧಿಗಳು ನಿಸ್ವಾರ್ಥ ಸೇವೆ ಸೇವೆ ಸಲ್ಲಿಸುವಂತ ಜನಪ್ರತಿನಿಧಿ ಬೇಕಾಗಿದೆ. ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವಂತ ಜನಪ್ರತಿನಿಧಿಗಳು ಬೇಕಾಗ್ಯಾರ. ಬರೇ ತಮ್ಮ ತಮ್ಮ ದುಡ್ಡು ಮಾಡ್ಕೊಳ್ಳುವಂತ ಜನಪ್ರತಿನಿಧಿಗಳು ಬೇಕಾಗಿಲ್ಲ. ಎಷ್ಟೊತ್ತರಿ ನೀವು ಬಂದಿದ್ದು ಎಚ್ಚೆತ್ಕೊಂಡು ಇದನ್ನ ಇದನ್ನ ತಕ್ಷಣ ಇದು ಫ್ಲೈಓವರ್ ಮಾಡುವಂತ ದಿಟ್ಟ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಈಗ ಒಂದು ಬಹಳ ದಿವಸ ಇಲ್ಲ, ಒಂದು ಹದಿನೈದು ದಿವಸದೊಳಗೆ ಟೋಟಲ್ ಬಂದ್ ಮಾಡಿದ ಆಗುತನ ನಾವು ಇಲ್ಲಿ ಇಲ್ಲಿ ಸ್ಟ್ರೈಕ್ ಹೂಡ್ತೀವಿ, ಬಿಡೋದಿಲ್ಲ ಅನ್ನುವಂಥದ್ದನ್ನ ನಾ ಹೇಳಿಕ್ ಬಯಸ್ತೇನೆ.